ಶ್ರೀ ಶ್ರೀ ಹರಳಯ್ಯನವರ ಗುಂಡ ವಿಶಾಲವಾದಂತಹ 20 ಎಕರೆ ಮೇಲೆ ಜಾಗ, ಸುಂದರವಾದಂತಹ ಗಿಡಮರಗಳು, ಸೌಂದರ್ಯಕ್ಕೆ ಹೆಸರುವಾಸಿಯಾದ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಶೇಗುಣಸಿ ಗ್ರಾಮದ ಹರಳಯ್ಯನ ಗುಂಡ ಪ್ರದೇಶಕ್ಕೆ ರಾಜ್ಯದ ಸಮಸ್ತ ನಾಗರಿಕರು ವೀಕ್ಷಣೆ ಮಾಡಬಹುದು ಮತ್ತು ಪುಣ್ಯಕ್ಷೇತ್ರದ ಆಶೀರ್ವಾದ ಪಡೆದು ಪುನೀತರಾಗಬಹುದು.
ಗರ್ಭಗುಡಿ. ಒಂದು ಪುರಾತನ ಗುಡಿ ಕೂಡ ಇದೆ. ಮದುವೆ ನಿಮಿತ್ತವಾಗಿ ಇವತ್ತು ಆಗಮಿಸಿದ್ದು. ಎಷ್ಟೊಂದು ಗಿಡಗಳು, ಸುಂದರವಾದಂಥ ಗಿಡಗಳು. ಅವಾಗೇನು ಹರಳಯ್ಯನವರ ಗುಡಿ ಏನು ಕಟ್ಟಡ ವೇಳೆಯಲ್ಲಿ ಗಿಡಗಳು ಹಚ್ಚಿದ್ದಾರೆ. ಇಷ್ಟೊಂದು ಸುಂದರ ಸೊಬಗು ಈ ಹರಳಯ್ಯನ ಗುಂಡದಲ್ಲಿದೆ. ಪ್ರತಿಯೊಬ್ಬರು ಈ ಹರಳಯ್ಯನ ಗುಂಡ ಸ್ಥಳ ವೀಕ್ಷಣೆ ಮಾಡಿ ಪುನೀತರಾಗಬೇಕಾಗಿ ಸಮಸ್ತ ನಾಗರಿಕರಲ್ಲಿ ವಿನಂತಿ. ಇಂಥ ಒಂದು ಸುಂದರ ಶೇಗುಣಸಿ ಹರಳಯ್ಯನ ಗುಂಡ ದೇವಸ್ಥಾನದ ಜಾಗಕ್ಕೆ ಆಗಮಿಸಿದ್ದು, ನೂತನವಾಗಿ ನಿರ್ಮಿಸಿದ ಹರಳಯ್ಯನವರ ಇದು ಮೂರ್ತಿ ಪ್ರತಿಷ್ಠಾಪನಾ ಡಿಸೆಂಬರ್ 21ನೇ ತಾರೀಕು ಉದ್ಘಾಟನೆಗೊಳ್ಳಲಿರುವ ಶೇಗುಣಸಿ ಹರಳಯ್ಯನ ಗುಂಡದ ಹರಳಯ್ಯನವರ ಮೂರ್ತಿ ಪ್ರತಿಷ್ಠಾಪನೆ. ಇಲ್ಲಿ ಒಂದು ಮದುವೆ, ನಮ್ಮ ಆತ್ಮೀಯ ಸ್ನೇಹಿತರ ಮದುವೆ ಇರುವ ಕಾರಣ ಇಲ್ಲಿ ಆಗಮಿಸಿದ್ದೇವೆ. ಸುಂದರವಾದ ಕಟ್ಟಡ ನಿರ್ಮಿಸಿ ಡಿಸೆಂಬರ್ 21ನೇ ತಾರೀಕಿಗೆ ಉದ್ಘಾಟನೆಗೊಳ್ಳಲಿದೆ ಎಂದು ಸಮಸ್ತ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ಮಾಹಿತಿ ನೀಡುತ್ತಿದ್ದೇನೆ. ಧನ್ಯವಾದಗಳು. ಶಿವಶರಣ ಹರಳಯ್ಯನವರ ಗುಂಡ.
ಅಷ್ಟೊಂದು ಸುಂದರವಾದ ಪ್ರದೇಶ. ಪವಿತ್ರ ತೀರ್ಥ ಗುಂಡಗಳು. ಹರಳಯ್ಯನ ಗುಂಡು, ಬಸವ ತೀರ್ಥ. ಶೇಗುಣಸಿ ಹರಳಯ್ಯನ ಗುಂಡದ ಸಂಪೂರ್ಣ ಚಿತ್ರಣ. ಒಂದು ಸಮುದಾಯ ಭವನ ಇದೆ.